ಎಲ್ಲರಿಗೂ ನಮಸ್ಕಾರ. ಸಿನಿಮಾಗಳಲ್ಲಿ ಬಹು ಬೇಡಿಕೆಯ ನಟಿಯರಾಗಿ ಗುರುತಿಸಿಕೊಂಡು ಮದುವೆಯ ನಂತರ ವಿದೇಶದಲ್ಲಿ ನೆಲೆಸಿರುವಂತಹ ಭಾರತೀಯ, ಅದರಲ್ಲೂ ಕನ್ನಡ ಸಿನಿಮಾ ನಟಿಯರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲು Dhruvathare YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಕನ್ನಡದ ನಟಿ ಮಾಧವಿರವರು 1975ರ ದಶಕದಲ್ಲಿ ಸಿನಿಮಾ ರಂಗಕ್ಕೆ ಪದಾರ್ಪಣೆ ಮಾಡಿದಂತಹ ಈ ನಟಿ ಕನ್ನಡದಲ್ಲಿ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಹಾಗೂ ಅನಂತ್ ನಾಗ್, ಶಂಕರ್ ನಾಗ್ ಹೀಗೆ ಹಲವಾರು ಘಟಾನುಘಟಿ ನಾಯಕರ ಜೊತೆ ನಟಿಸಿ ಸೈ ಎನಿಸ್ಕೊಂಡಂಥವರು. ಕನ್ನಡ ಮಾತ್ರವಲ್ಲದೆ ಭಾರತದ ಬಹು ಭಾಷೆಗಳಲ್ಲಿ ನಟಿಸಿ ಮೆಚ್ಚುಗೆ ಪಡೆದಂತಹ ಮಾಧವಿರವರು 1996ರಲ್ಲಿ ಅಮೆರಿಕದ ಉದ್ಯಮಿಯಾಗಿದ್ದಂತಹ ರಾಲ್ಫ್ ಶರ್ಮಾರವರನ್ನ ವಿವಾಹವಾಗ್ತಾರೆ. ನಂತರ ಸಿನಿಮಾ ರಂಗದಿಂದ ದೂರ ಉಳಿದು ಅಮೆರಿಕಾದಲ್ಲಿ ತಮ್ಮ ಕುಟುಂಬ ಹಾಗೂ 3 ಮಕ್ಕಳೊಂದಿಗೆ ಉದ್ಯಮಿಯಾಗಿ ಗುರುತಿಸಿಕೊಂಡು ಅಮೆರಿಕಾದಲ್ಲಿ ನೆಲೆಸಿದ್ದಾರೆ. ನಟಿ ಆರತಿರವರು ಕನ್ನಡ ಸಿನಿರಂಗ ಕಂಡಂತಹ ಅದ್ಭುತ ಹಾಗೂ ಅಪ್ರತಿಮ ನಟಿ. ಗೆಜ್ಜೆ ಪೂಜೆ ಸಿನಿಮಾದ ಮೂಲಕ ಕನ್ನಡಕ್ಕೆ ಪರಿಚಯಗೊಂಡಂತಹ ಅಪ್ಪಟ ದೇಸಿ ಪ್ರತಿಭೆ ಆರತಿರವರು. ಇವರು 1980ರ ದಶಕದಲ್ಲೇ ಕನ್ನಡ ಸಿನಿಮಾ ಮಾತ್ರವಲ್ಲ, ಭಾರತೀಯ ಸಿನಿಮಾ ರಂಗದಿಂದಲೇ ನಿವೃತ್ತಿಯನ್ನ ಪಡ್ಕೊಳ್ತಾರೆ. ಇವರು ಪುಟ್ಟಣ್ಣ ಕಣಗಾಲ್ರವರ ಗರಡಿಯಿಂದ ಬಂದಂತಹ ಪ್ರತಿಭೆ ಹಾಗೂ ಪುಟ್ಟಣ್ಣ ಕಣಗಾಲ್ರವರ ಎರಡನೇ ಸಂಸಾರವೂ ಕೂಡ ಆಗಿದ್ರು. ನಂತರದ ದಿನಗಳಲ್ಲಿ ಇವರು ಅಮೆರಿಕಾಗೆ ಹೋಗಿ ತಮ್ಮ ಜೀವನವನ್ನ ಕಟ್ಟಿಕೊಳ್ತಾರೆ. ಹಾಗೆ ಇವರು ಮತ್ತೆ 2005ರಲ್ಲಿ ಕನ್ನಡ ಸಿನಿಮಾವನ್ನ ನಿರ್ಮಾಣ ಮಾಡ್ತಾರೆ ಹಾಗೂ ನಿರ್ದೇಶನ ಮಾಡ್ತಾರೆ ತಮ್ಮ ಮಗಳೊಂದಿಗೆ. ಆ ಸಿನಿಮಾವೇ ಮಿಠಾಯಿ ಮನೆ. ಸಿನಿಮಾ ಯಾವುದೇ ರೀತಿಯಾದಂತಹ ಯಶಸ್ಸನ್ನ ಕಾಣಲಿಲ್ಲ. ನಂತರ ಅವರು ಪುನಃ ಅಮೆರಿಕಾಗೆ ಹೋಗಿ ಅವರು ಅಲ್ಲಿಯೇ ತಮ್ಮ ಜೀವನವನ್ನ ಮುಂದುವರಿಸ್ತಾರೆ. ನಟಿ ಸಿಂಧು ಮೆನನ್ 1990 ಹಾಗೂ 2000ದ ದಶಕಗಳಲ್ಲಿ ಕನ್ನಡ ಸಿನಿರಂಗ ಕಂಡಂತಹ ಅದ್ಭುತ ಚೆಲುವೆ. ಈಕೆ ಮೂಲತಃ ಮಲಯಾಳಿ ನಟಿ ಹಾಗೂ ಕನ್ನಡದಲ್ಲಿ ಈಕೆ ಬಾಲ ನಟಿಯಾಗಿ ಕಾಣಿಸ್ಕೊಳ್ತಾರೆ. ರಶ್ಮಿ, ಶ್ರುತಿರವರ ನಟನೆಯ ರಶ್ಮಿ ಸಿನಿಮಾದಲ್ಲಿ ಇವರು ಬಾಲನಟಿನಾಗಿ ಕಾಣಿಸ್ಕೊಳ್ತಾರೆ. ನಂತರ ತೆಲುಗು, ತಮಿಳು, ಮಲಯಾಳಂ ಹಾಗೂ ಹಿಂದಿ ಸಿನಿಮಾಗಳಲ್ಲೂ ಕೂಡ ನಟಿಸ್ತಾರೆ. ಇವರ ಅಭಿನಯದ ರಾಜ ಮಾಣಿಕ್ಯಂ ಹಾಗೂ ಪುಲಿ ದನ್ಮೈ ಸಿನಿಮಾಗೆ ರಾಷ್ಟ್ರ ಪ್ರಶಸ್ತಿಯನ್ನ ಕೂಡ ಪಡ್ಕೊಳ್ತಾರೆ. ಇಂತಹ ನಟಿ 2010ರಲ್ಲಿ IT ಉದ್ಯಮಿಯಾಗಿದ್ದಂತಹ ಡೊಮಿನಿಲ್ ಪ್ರಭುರವರನ್ನ ವಿವಾಹವಾಗ್ತಾರೆ. ಇದೀಗ ಇವರು ಲಂಡನ್ನಲ್ಲಿ ತಮ್ಮ ಇಬ್ಬರು ಮಕ್ಕಳು ಹಾಗೂ ಪತಿಯೊಂದಿಗೆ ಸುಖ ಸಂಸಾರವನ್ನ ಮಾಡ್ತಾ ಇದ್ದಾರೆ.
ಕನ್ನಡದ ಮತ್ತೋರ್ವ ನಟಿ ರಂಭಾರವರು. ರಂಭಾರವರು ಮೂಲತಃ ತೆಲುಗು ನಟಿ. ಇವರು ಕನ್ನಡದಲ್ಲಿ ರವಿಚಂದ್ರನ್, ವಿಷ್ಣುವರ್ಧನ್, ಶಿವರಾಜ್ ಕುಮಾರ್ ಹಾಗೂ ಹಲವು ನಟರೊಂದಿಗೆ ನಟಿಸಿದ್ದಾರೆ. ಹಾಗೆ 90ರ ದಶಕ ಹಾಗೂ 2000ದ ದಶಕಗಳಲ್ಲಿ ಬಹು ಬೇಡಿಕೆಯ ದಕ್ಷಿಣ ಭಾರತದ ನಟಿಯಾಗಿ ಮಿಂಚುತ್ತಾರೆ. ಹಾಗೂ ಇವರ ನಟನೆಯ ಸಿನಿಮಾಗಳನ್ನ ನೋಡೋದಾದ್ರೆ ಬಹಳಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಬಾವಾ ಬಾಮೈದುನ, ಓ ಪ್ರೇಮವೇ ಹಾಗೂ ಅನಾಥರು ಇತ್ಯಾದಿ ಸಿನಿಮಾಗಳ ಮೂಲಕ ಇವರು ಕನ್ನಡ ಸಿನಿ ಪ್ರೇಕ್ಷಕರಿಗೆ ಪರಿಚಿತರಾದವರು. ಇವರು ಸುಮಾರು 100ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಹಾಗೂ 2010ರಲ್ಲಿ ಇವರು ಇಂದ್ರಕುಮಾರ್ ಪದ್ಮನಾಥನ್ ರವರೊಂದಿಗೆ ವಿವಾಹವನ್ನ ಆಗ್ತಾರೆ. ಹಾಗೂ ಇದೀಗ ಇವರು ಟೊರೆಂಟೊ ನಗರದಲ್ಲಿ ವಾಸಿಸ್ತಾ ಇದ್ದಾರೆ. ಇವರಿಗೆ 3 ಜನ ಮಕ್ಕಳಿದ್ದಾರೆ. ಹಾಗೂ ಕನ್ನಡದ ಮತ್ತೋರ್ವ ನಟಿ ಮಾನ್ಯರವರು. ಮಾನ್ಯರವರು ಕನ್ನಡದಲ್ಲಿ ವಿಷ್ಣುವರ್ಧನ್ ಹಾಗೂ ದರ್ಶನ್ ಇತ್ಯಾದಿ ನಟರೊಂದಿಗೆ ನಟಿಸಿದ್ದಾರೆ. ಹಾಗೂ ಇವರು 2013ರಲ್ಲಿ ವಿಕಾಸ್ ಬಜಪೇಯಿ ಅನ್ನೋರನ್ನ ವಿವಾಹವಾಗ್ತಾರೆ. ಹಾಗೂ ಇವರು ಇದೀಗ ಅಮೆರಿಕಾದಲ್ಲಿ ತಮ್ಮ ಸಂಗಾತಿ ಹಾಗೂ ಮಕ್ಕಳೊಂದಿಗೆ ಸುಖ ಜೀವನವನ್ನ ನಡೆಸ್ತಿದ್ದಾರೆ. ಸ್ನೇಹಿತರೆ, ಸಿನಿಮಾ ರಂಗದಲ್ಲಿ ದೊಡ್ಡ ಅವಕಾಶಗಳು ಇದ್ರೂ ಕೂಡ ಹಾಗೆ ಇವರು ಸಿನಿಮಾಗಳಲ್ಲಿ ಸಕ್ರಿಯರಾಗಿದ್ದಂತಹ ಸಂದರ್ಭದಲ್ಲೇ ವಿವಾಹವನ್ನಾಗಿ ಸಿನಿಮಾ ರಂಗಕ್ಕೆ ನಿವೃತ್ತಿಯನ್ನ ಪಡ್ಕೊಂಡು ಬೇರೆ ದೇಶಕ್ಕೆ ಹೋಗಿ ಇವರು ಜೀವನವನ್ನ ಸಾಗಿಸ್ತಿದ್ದಾರೆ. ಇಂತಹ ನಟಿಯರಿಗೆ ನಮ್ಮ ನಮಸ್ಕಾರಗಳು. ಹಾಗೆ ಮುಂದಿನ ವಿಡಿಯೋದಲ್ಲಿ ಕಿರುತೆರೆಯ ನಟಿಯರು ಯಾರ್ಯಾರು ವಿದೇಶದಲ್ಲಿ ನೆಲೆಸಿದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋ ಬೇಕಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.